ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಬ್ರಾಹ್ಮಣರ ಮನೆಯ ಔತಣಕೂಟಗಳಲ್ಲಿ ಹೆಚ್ಚಾಗಿ ವೆರೈಟೀಸ್ ಆಫ್ ಅಡುಗೆ ಮಾಡಿರ್ತಾರೆ. ಅದ್ರ ಜೊತೆ ಕೊನೆಯದಾಗಿ ಈ ಥರ ಸಾರನ್ನು ಸಹ ಕುಡಿಯೋದಕ್ಕೆ ಕೊಡ್ತಾರೆ. ಅಂದರೆ ತುಂಬ ಜೀರ್ಣಕಾರಿಯಾಗಿದೆ. ಹೆಚ್ಚಾಗಿ ಊಟ ಎಲ್ಲ ಮಾಡ್ಕೊಂಡ್ಬಿಟ್ರೆ ಈ ಥರ ಒಂದು ಸಾರನ್ನ ಕುಡಿದ್ಬಿಟ್ರೆ ಸಖತ್ತಾಗಿರತ್ತೆ. ಮತ್ತು ಅನ್ನಕ್ಕೂ ಸಹ ಹಾಕ್ಕೊಂಡು ಊಟ ಮಾಡ್ಬೋದು. ಈ ಸಾರನ್ನ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರುವಂತಹ ಬ್ರಾಹ್ಮಣರ ಮನೆಯ ಔತಣಕೂಟಗಳಲ್ಲಿ ಮಾಡುವಂತಹ ಈ ಸಾರನ್ನ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ಒಂದು ಪಾತ್ರೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. 2 ಚಮಚ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ ನಾನು. ನೀವು ಯಾವ ಎಣ್ಣೆ ಬಳಸ್ತೀರಾ ನೋಡಿಕೊಂಡು ನೀವು ಹಾಕ್ಕೋಬೋದು. ಎಣ್ಣೆ ಇವಾಗ ಕಾದಿದೆ ನೋಡಿ. ಇದಕ್ಕೆ ನೆಕ್ಸ್ಟು ಸಾಸಿವೆ ಹಾಕ್ತಾಯಿದ್ದೀನಿ, ಒಂದು ಕಾಲು ಚಮಚ, ಒಂದು ಅರ್ಧ ಚಮಚ ಜೀರಿಗೆ. ಸ್ಟೌನ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಚಿಟಿಕೆ ಅರಿಶಿಣ ಪುಡಿ, ನಂತರ ಇಂಗು, ನಂತರ ಒಂದು ಒಗ್ಗರಣೆ ಮೆಣಸನ್ನು ಹಾಕಿದ್ದೀನಿ. ನಂತರ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ. ಒಂದು ಮೀಡಿಯಮ್ ಸೈಜಿನ ಟೊಮೊಟೊವನ್ನು ಹಾಕಿದ್ದೀನಿ. ಮತ್ತು ಖಾರಕ್ಕೆ ಅಂತ ಸ್ವಲ್ಪ ನಾನು ಇಲ್ಲಿ ಸೂಜಿ ಮೆಣಸಿನ ಪೌಡರ್ನ ಬಳಸ್ತಾ ಇದ್ದೀನಿ. ನೀವು ಹಸಿ ಮೆಣಸನ್ನು ಸಹ ಹಾಕ್ಕೋಬೋದು, 2 ಸೀಳ್ಬಿಟ್ಟು ಹಾಕ್ಕೋಬೋದು. ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯಬೇಕು, ಹಾಗೆ ಬಾಡಿಸ್ಕೋಬೇಕು.
ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ. ಒಂದು ಚಿಟಿಕೆ ಆಗುವಷ್ಟು ಮಾತ್ರ ಹಾಕಿದ್ದೀನಿ. ಟೊಮೊಟೊಗೆ ಉಪ್ಪು ಹಾಕೋದ್ರಿಂದ ಸ್ವಲ್ಪ ಬೇಗನೆ ಬಾಡತ್ತೆ ಅಂತ ನಿಮ್ಮೆಲ್ರಿಗೂ ಗೊತ್ತಿರೋ ವಿಷಯನೇ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ನೋಡಿ, ಇದಕ್ಕೆ ಒಂದು 4-5 ಕರಿಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ಒಗ್ಗರಣೆಗೆ ಕರಿಬೇವಿನ ಸೊಪ್ಪನ್ನು ಹಾಕಿದರೆ ಅದರ ಘಮ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಈ ರೆಸಿಪಿಗೆ ಉಪಯೋಗಿಸ್ತಾ ಇರೋದು ಹುಳಿಗೆ ಟೊಮೊಟೊ ಮತ್ತು ನಿಂಬೆ ಹುಳಿನೂ ಸಹ ಹಾಕ್ತಾ ಇದ್ದೀನಿ. ಹಾಗಾಗಿ ಒಂದು ಮೀಡಿಯಮ್ ಸೈಜಿನ ಟೊಮೊಟೊ ಯೂಸ್ ಮಾಡಿದರೆ ಸಾಕಾಗತ್ತೆ. ಇವಾಗ ಇದಕ್ಕೆ ನಾನು 4 ಚಮಚ ತೊಗರಿ ಬೇಳೆನ ತಗೊಂಡ್ಬಿಟ್ಟು ಚೆನ್ನಾಗಿ ತೊಳೆದು ಸ್ವಲ್ಪ ನೀರು ಜಾಸ್ತಿನೇ ಹಾಕಿಬಿಟ್ಟು ಕಟ್ಟು ಬರೋ ರೀತಿ ಬೇಯಿಸ್ಕೊಂಡಿದ್ದೀನಿ. ಅದನ್ನು ಹಾಕ್ತಾ ಇದ್ದೀನಿ ನೋಡಿ. ಬೇಳೆ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿರಬೇಕು. ಸ್ವಲ್ಪ ನೀರನ್ನ ಹಾಕಿ ಬೇಯಿಸ್ಕೊಂಡ್ಬಿಟ್ರೆ ಕಟ್ಟು ಚೆನ್ನಾಗಿ ಬರುತ್ತೆ. ಬೇಳೆನೂ ಸಹ ಅಂದರೆ ಒಂದು 4 ವಿಸಲ್ ಹಾಕ್ಸ್ಕೊಬಿಟ್ರೆ ಚೆನ್ನಾಗಿ ಬೆಂದಿರತ್ತೆ ಫ್ರೆಂಡ್ಸ್. ನೋಡಿ, ಈ ಹದದಲ್ಲಿ ಇರಬೇಕು, ತುಂಬ ಗಟ್ಟಿ ಎಲ್ಲ ಇರಬಾರ್ದು ಈ ಸಾರು. ಇದಕ್ಕೆ ಸ್ವಲ್ಪ ಶುಂಠಿನ ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ನಂತರ ನಾನು ತರಿ ತರಿಯಾಗಿ ಪೌಡ್ರು ಮಾಡಿಕೊಂಡಿರೋ ಜೀರಿಗೆ 1 ಚಮಚ ಮತ್ತು ಒಂದು 3/4 ಚಮಚದಷ್ಟು ಕಾಳು ಮೆಣಸನ್ನ ಹಾಕಿದ್ದೀನಿ. ಹಾಗಾಗಿ ನಾನು ಇಲ್ಲಿ ಖಾರಕ್ಕೆ ಸ್ವಲ್ಪನೇ ಸೂಜಿ ಮೆಣಸು ಅಂತ ಹೇಳಿದ್ನಲ್ವ, ಹಾಗಾಗಿ ಇದನ್ನು ನೀವು ಮಿಕ್ಸಿನಲ್ಲಿ ಪೌಡ್ರು ಮಾಡಿಕೊಂಡ್ರೂ ಆಗತ್ತೆ. ನಾನಿಲ್ಲಿ ಕುಟ್ಟಾಣಿಲಿ ತರಿ ತರಿಯಾಗಿ ಕುಟ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ. ಈಗ ಚೆನ್ನಾಗಿ ಕುದಿಸ್ಕೋಬೇಕು. ಆಲ್ರೆಡಿ ಜೀರಿಗೆ ಮತ್ತು ಕಾಳು ಮೆಣಸಿನ ಘಮ ತುಂಬ ಚೆನ್ನಾಗಿ ಬರ್ತಾ ಇದೆ.
ಚೆನ್ನಾಗಿ ಕುದಿ ಬರ್ತಾ ಇದೆ ನೋಡಿ. ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ತಾ ಇದ್ದೀನಿ. ಈಗ ಸ್ಟೌವ್ನ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ತೆಂಗಿನ ಹಾಲನ್ನ, ಅಂದರೆ ಕಾಯಿ ಹಾಲೇನಿರತ್ತೆ ಅದನ್ನು ಸೇರಿಸ್ತಾ ಇದ್ದೀನಿ. ಈ ಕಾಯಿ ಹಾಲು ಹಾಕಿದ ಮೇಲೆ ತುಂಬ ಹೊತ್ತು ಎಲ್ಲ ಕುದಿಸ್ಬಾರ್ದು. 1ರಿಂದ 2 ನಿಮಿಷ ಆಗೋಷ್ಟು ಕುದಿ ಬಂದರೆ ಸಾಕಾಗತ್ತೆ. ನೋಡಿ, ಇವಾಗ ಸಣ್ಣ ಕುದಿ ಬರ್ತಾ ಇದೆ. ಇಷ್ಟಾದರೆ ಸಾಕು. ನಾನು ಈಗ ಸ್ಟವ್ನ ಆಫ್ ಮಾಡಿಬಿಟ್ಟು ನಿಂಬೆ ಹುಳಿನ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ರುಚಿಕರವಾಗಿರುವಂತಹ ಮೈಸೂರು ಕಡೆಯ ಬ್ರಾಹ್ಮಣರ ಮನೆಯ ಔತಣ ಕೂಟದಲ್ಲಿ ಮಾಡುವಂತಹ ಸಾರು ರೆಡಿಯಾಗಿದೆ. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ಮತ್ತು ತುಂಬಾ ಜೀರ್ಣಕಾರಿ ಇದು. ಕಾಳುಮೆಣಸು ಮತ್ತು ಜೀರಿಗೆ ಎಲ್ಲ ಉಪಯೋಗಿಸಿದ್ದೀವಲ್ಲ, ಹಾಗಾಗಿ ಅನ್ನ ಜೊತೆ ಎಲ್ಲ ತುಂಬ ಚೆನ್ನಾಗಿರತ್ತೆ ಮತ್ತು ಕುಡಿಯೋದಕ್ಕೂ ಸಹ ಸಖತ್ತಾಗಿರತ್ತೆ. ನೀವೊಮ್ಮೆ ಟ್ರೈ ಮಾಡ್ತೀರಾ ಅಲ್ವಾ? ಹೇಗಾಗಿತ್ತು ನೀವು ಮಾಡಿರೋದು ಅಂತ ನಿಮ್ಮ ಅನಿಸಿಕೆನ ತಿಳಿಸೋದಕ್ಕೆ ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching friends.